ಮಲೆನಾಡಿನಲ್ಲಿ ಕಳೆದ 3-4 ದಿನಗಳಿಂದ ಹಲವೆಡೆ ಮಳೆಯ ಅಬ್ಬರ ತಗ್ಗಿದೆ. ಅದೇ ಕಳೆದ ಒಂದು ವಾರಗಳ ಹಿಂದೆ ನೋಡಿದ್ರೆ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು ಅನೇಕ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ನೀಡಲಾಗಿತ್ತು. ಎಲ್ಲೆಲ್ಲಿ ಎಷ್ಟಿದೆ ಮಳೆಯ ಹಾವಳಿ ಅಂದ್ರೆ ಮಾಸ್ತಿಕಟ್ಟೆಯಲ್ಲಿ 96 ಮಿಲಿಮೀಟರ್, ಯಡೂರಿನಲ್ಲಿ 82 ಮಿಲಿಮೀಟರ್, ಹುಲಿಕಲ್ನಲ್ಲಿ 82 ಮಿಲಿಮೀಟರ್, ಮಾಣಿಯಲ್ಲಿ 67 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 49 ಮಿಲಿಮೀಟರ್, ಹಾಗೆ ಚಕ್ರದಲ್ಲಿಯೇ 15 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಳೆರಾಯ ಬಿಡುವು ಕೊಟ್ಟು ಸುರಿತಾ ಇದ್ದು ಜಲಾಶಯಗಳ ಒಳಹರಿವಿನಲ್ಲಿ ದಿನದಿಂದ ದಿನಕ್ಕೆ ವ್ಯತ್ಯಾಸಗಳಾಗ್ತಾ ಇವೆ. ಮಲೆನಾಡಿನಲ್ಲಿ ಕಳೆದ 3-4 ದಿನಗಳಿಂದ ಹಲವೆಡೆ ಮಳೆಯ ಅಬ್ಬರ ತಗ್ಗಿದೆ. ಅದೇ ಕಳೆದ ಒಂದು ವಾರಗಳ ಹಿಂದೆ ನೋಡಿದ್ರೆ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು ಅನೇಕ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿತ್ತು. ಯಾವ ಯಾವ ಭಾಗದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಅಂತ ಹೇಳಿ ನೋಡೋದಾದ್ರೆ ಮಾಸ್ತಿಕಟ್ಟೆಯಲ್ಲಿ 96 ಮಿಲಿಮೀಟರ್, ಯಡೂರಿನಲ್ಲಿ 82 ಮಿಲಿಮೀಟರ್, ಹುಲಿಕಲ್ನಲ್ಲಿ 82 ಮಿಲಿಮೀಟರ್, ಮಾಣಿಯಲ್ಲಿ 67 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 49 ಮಿಲಿಮೀಟರ್, ಚಕ್ರದಲ್ಲಿ 15 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಳೆರಾಯ ಬಿಡುವು ಕೊಟ್ಟು ಸುರಿತಾ ಇದ್ದು ಜಲಾಶಯಗಳ ಒಳಹರಿವಿನಲ್ಲಿ ದಿನದಿಂದ ದಿನಕ್ಕೆ ವ್ಯತ್ಯಾಸಗಳಾಗುತ್ತಿವೆ. shivamogga ದಲ್ಲಿ.